ಹುಬ್ಬಳ್ಳಿ ಧಾರವಾಡ ರಾಜ್ಯದ ಅವಳಿ ನಗರಗಳು. ಧಾರವಾಡದಿಂದ ಹುಬ್ಬಳ್ಳಿಗೆ, ಹುಬ್ಬಳ್ಳಿಯಿಂದ ಧಾರವಾಡಕ್ಕೆ ಜನ ಸಂಚರಿಸ್ತಾನೆ ಇರ್ತಾರೆ. ಅವರು ಸಂಚಾರಕ್ಕೆ ಬಳಸ್ತಾ ಇರೋದು bus rapid transportation system, bus ಕ್ಷಿಪ್ರ ಸಾರಿಗೆ ವ್ಯವಸ್ಥೆ. ಈ ವ್ಯವಸ್ಥೆಯಲ್ಲಿ ಸಾಕಷ್ಟು ಸಮಸ್ಯೆಗಳು, ದೂರುಗಳು ಬಂದಿದ್ವು. ಆ ಹಿನ್ನೆಲೆಯಲ್ಲಿ ಉಸ್ತುವಾರಿ ಸಚಿವರಾದಂತಹ ಸಂತೋಷ್ ಲಾಡ್ ಅವರು ಕೆಲವು ತಿಂಗಳುಗಳ ಹಿಂದೆ ಬಿಆರ್ಟಿಎಸ್ ಮಾರ್ಗದಲ್ಲಿ ಸ್ವತಃ ಪ್ರಯಾಣಿಸಿ ಪ್ರಯಾಣಿಕರೊಂದಿಗೆ ಮಾತನಾಡಿ ಸಮಸ್ಯೆಗಳನ್ನು ತಿಳ್ಕೊಂಡಿದ್ರು. ಈ ಬಗ್ಗೆ ಸಾಕಷ್ಟು ಅಧ್ಯಯನ ನಡೆಸಿ ERT ಬಗ್ಗೆ ಆಲೋಚಿಸಿದರು. ಈ ಕುರಿತು ಸಚಿವ ಲಾಡ್ ಅವರು ಧಾರವಾಡದಲ್ಲಿ ಅಧಿಕಾರಿಗಳು ಹಾಗೂ ಪಾಲುದಾರರೊಂದಿಗೆ ಸಭೆಯನ್ನ ನಡೆಸಿದರು. ಜನಪ್ರತಿನಿಧಿಗಳು ಹಾಗೂ ಸಾರ್ವಜನಿಕರು ಈ ಸಭೆಯಲ್ಲಿ ಭಾಗವಹಿಸಿ ತಮ್ಮ ಅಭಿಪ್ರಾಯವನ್ನ ತಿಳಿಸಿದರು. ಈ ಎಲ್ಲ ಮಾಹಿತಿಯನ್ನ ಇಟ್ಕೊಂಡು ಸರ್ಕಾರದೊಂದಿಗೆ ಕೂತು ಇದಕ್ಕೊಂದು ಪರಿಹಾರವನ್ನ ರೂಪಿಸಿದ್ದಾರೆ. ಅದೇನು ಗೊತ್ತಾ? ಎಲೆಕ್ಟ್ರಿಕ್ ರ್ಯಾಪಿಡ್ ಟ್ರಾನ್ಸಿಟ್ ಅಂದರೆ ERT ವ್ಯವಸ್ಥೆ. ERT ಅಂದ್ರೇನು? ಎಲೆಕ್ಟ್ರಿಕ್ ರ್ಯಾಪಿಡ್ ಟ್ರಾನ್ಸಿಟ್ ಒಂದು ಪೂರ್ಣ ವಿದ್ಯುತ್ ಚಾಲಿತ, ಪರಿಸರ ಸ್ನೇಹಿ ಮತ್ತು ಹೆಚ್ಚಿನ ಪ್ರಯಾಣಿಕ ಸಾಮರ್ಥ್ಯ ಹೊಂದಿರುವ ನಗರ ಸಾರಿಗೆ ವ್ಯವಸ್ಥೆ. ಇದು ಮೆಟ್ರೋ ರೈಲು ಮತ್ತು ಬಸ್ ಎರಡರ ಗುಣಗಳನ್ನು ಹೊಂದಿದೆ. ERT ವ್ಯವಸ್ಥೆ ಸಂಪೂರ್ಣವಾಗಿ ವಿದ್ಯುತ್ ಶಕ್ತಿಯಿಂದ ಕಾರ್ಯನಿರ್ವಹಿಸುತ್ತೆ. ಇದರಿಂದ ಶೂನ್ಯ ಮಾಲಿನ್ಯ ಉಂಟಾಗುತ್ತೆ. ಒಂದು ವಾಹನದಲ್ಲೇ ಸುಮಾರು ಎರಡುನೂರ ಐವತ್ತಕ್ಕೂ ಹೆಚ್ಚು ಪ್ರಯಾಣಿಕರನ್ನ ಸಾಗಿಸುವ ಸಾಮರ್ಥ್ಯ ಹೊಂದಿದೆ. ಸಾಮಾನ್ಯ ವಾಹನ ಸಂಚಾರದಿಂದ ಬೇರ್ಪಟ್ಟ ವಿಶೇಷ ಕಾರಿಡಾರ್ಗಳಲ್ಲಿಯೇ ಇದು ಸಂಚರಿಸುತ್ತೆ. ಆದ್ದರಿಂದ ವಿಳಂಬ ಕಡಿಮೆ ಆಗುತ್ತೆ. ಇದು ಎತ್ತರದ ಮಾರ್ಗಗಳಲ್ಲಿಯೂ ಮತ್ತು ನೆಲಮಟ್ಟದ ರಸ್ತೆಗಳಲ್ಲಿಯೂ ಸಂಚರಿಸಬಹುದು. Lithium ion battery, super capacitor ಹಾಗೂ ಕೆಲವೊಮ್ಮೆ ಸೌರಶಕ್ತಿಯನ್ನು ಸಹ ಈ ವ್ಯವಸ್ಥೆಯಲ್ಲಿ ಬಳಕೆ ಮಾಡಲಾಗುತ್ತೆ. ಭಾರತದಲ್ಲಿ ERT ವ್ಯವಸ್ಥೆಯ ಪೈಲಟ್ ಯೋಜನೆಗೆ ಹುಬ್ಬಳ್ಳಿ ಧಾರವಾಡ ಜೋಡಿ ನಗರವನ್ನು ಆಯ್ಕೆ ಮಾಡಲಾಗಿದೆ. ಎರಡು ಸಾವಿರದ ಇಪ್ಪತ್ತೈದರ ಏಪ್ರಿಲ್ನಲ್ಲಿ ಸ್ವಿಟ್ಜರ್ಲ್ಯಾಂಡ್ ಮೂಲದ H E S S A G ಕಂಪನಿಯೊಂದಿಗೆ ಈ ಯೋಜನೆಗೆ ಒಪ್ಪಂದವಾಗಿದೆ. ಯುರೋಪಿನ ಹಲವು ನಗರಗಳಲ್ಲಿ ಈ ತಂತ್ರಜ್ಞಾನ ಯಶಸ್ವಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದು, ಈಗ ಅದು ಕರ್ನಾಟಕಕ್ಕೂ ಬರಲು ಸಜ್ಜಾಗಿದೆ. ERTಯ ಲಾಭಗಳೇನು? ಈ ವ್ಯವಸ್ಥೆಯಿಂದ ವಾಯು ಮಾಲಿನ್ಯ ಕಡಿಮೆಯಾಗುತ್ತೆ, ಸಂಚಾರ ದಟ್ಟಣೆ ನಿಯಂತ್ರಣಕ್ಕೆ ಬರುತ್ತೆ, ವೇಗವಾದ ಮತ್ತು ಸುರಕ್ಷಿತ ಪ್ರಯಾಣ ಸಾಧ್ಯವಾಗುತ್ತೆ, ಇಂಧನ ವೆಚ್ಚ ಉಳಿತಾಯವಾಗುತ್ತೆ. ಭವಿಷ್ಯದ ನಗರಗಳಿಗೆ ಸೂಕ್ತ ಸಂಚಾರ ವ್ಯವಸ್ಥೆಯ ರೂಪುಗೊಳ್ಳುವ ಮಾದರಿಯಾಗಿದೆ.
ಒಟ್ಟಿನಲ್ಲಿ ಹುಬ್ಬಳ್ಳಿ ಧಾರವಾಡ ನಗರಗಳಲ್ಲಿ ERT ಯೋಜನೆ ಜಾರಿಯಾದರೆ ಇದು ಉತ್ತರ ಕರ್ನಾಟಕದ ಸಂಚಾರ ವ್ಯವಸ್ಥೆಯಲ್ಲಿ ಐತಿಹಾಸಿಕ ಬದಲಾವಣೆಯಾಗಲಿದೆ. ಇಂತಹ ಅಭಿವೃದ್ಧಿ ಸುದ್ದಿಗಳಿಗಾಗಿ Suddi TV ಫಾಲೋ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.